ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ ಒಂದು ಕಪ್ಪಷ್ಟು ಹಸಿಮೆಣಸಿನ್ಕಾಯಿ ನಾಲ್ಕರಿಂದ ಐದು ಜೀರಿಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮತ್ತು ಉಪ್ಪು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮತ್ತು ಒಗ್ಗರಣೆಗೆ ಸಾಸಿವೆ ಕರಿಬೇವನ ಸೊಪ್ಪು ಇದು ರುಬ್ಬೋದಕ್ಕೇ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಮತ್ತು ಶುಂಠಿ ಈರುಳ್ಳಿ ಒಂದು ಸಣ್ಣ ಸಣ್ಣದಾಗಿ ಸ್ಲೈಸ್ ಹಾಕಿ ಕಟ್ ಮಾಡ್ಕೊಂಡಿದ್ದೀನಿ ಟೊಮೆಟೊ ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸಣ್ಣ ಮತ್ತು ಮೀಡಿಯಮ್ ಇದೊಂದು ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ ತೆಂಗಿನಕಾಯಿ ಒಂದು ತಗೊಂಡಿದ್ದೀನಿ ಇಷ್ಟೆಲ್ಲ ಐಟಮ್ಸ್ ಯೂಸ್ ಮಾಡಿ ಡಿಫ್ರೆಂಟ್ ಟೈಪ್ ಆಫ್ ಚಟ್ನಿ ತೋರಿಸ್ತಾ ಇದ್ದೀನಿ ಅನ್ನಕ ಚಟ್ನಿ ತಿನ್ಬೋದು ದೋಸೆ ಪೂರಿ ಎಲ್ಲದಕ್ಕೂ ತಿನ್ಬೋದು ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ ಬಾಣಲೆ ಆಗಲಿ ಎಣ್ಣೆ ಸೇರಿಸ್ತಾ ಇದ್ದೀನಿ ಒಂದೆರಡರಿಂದ ಮೂರು ಸ್ಪೂನು ಏನೇನಿದೆ ಇದೆ ಇಂಗ್ರೀಡಿಯೆಂಟ್ಸ್ ಅದನ್ನ ಉರಿಬೇಕಲ್ಲ ಅದಕ್ಕೆ ಎಣ್ಣೆ ಬಿಸಿ ಆಗಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಲೈಟಾಗಿ ಬ್ರೌನ್ ಆದರೆ ಸಾಕು ಅದ್ರ ಜೊತೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ ಸೇರಿಸೋದ್ರಿಂದ ಜಾಸ್ತಿ ಆಗೋದು ಬೇಡ ಸ್ವಲ್ಪ ಲೈಟಾಗಿ ಆದರೆ ಸಾಕು ಲಾಸ್ಟ್ ಪಸ್ಟ್ಗೆಲ್ಲ ಇಂಗ್ರಿಡಿಯಂಟ್ಸ್ ಒಂದಕ್ಕೆ ಹಾಕೋದ್ರಿಂದ ಕೊನೆ ಕುರಿಯೋ ಪಸ್ಟಕ್ಕೆ ನೀಟಾಗಿ ಚೆನ್ನಾಗಿ ಫ್ರೈ ಆಗಿರ್ತೈತೆ ಸಾಕು ಕೆಂಪು ಗಾತ ಬಂದೈತೆ ಇನ್ನು ಕಡಲೆಕಾಯಿ ಬೀಜ ತಗೊಂಡಿದ್ರು ಒಂದು ಕಪ್ಪು ಅದನ್ನು ಸೇರಿಸ್ಕೊಂಡು ಇದ್ದೀನಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಬೀಜನ ಬೀಜನೇನು ಕೆಂಪಗೊಂದು ಆತ ಬಂತು ಒಂದು ಸ್ವಲ್ಪ ಹಂಗೆ ಕೈ ಬಿಡ್ದರೆ ಇದ್ದೀನಿ ಕೆಂಪಗಾಗುತ್ತೆ ಬಂದಿದೆ ಕೆಂಪಗಾಗುತ್ತೆ ಸಾಕು ಇಷ್ಟಕ್ಕೆಂಪಗಾಗಿರದು ಇನ್ನ ಮಿಕ್ಕಿದ ಇಂಗ್ರೆಡಿಯಂಟ್ ಸೇರಿಸ್ಕೊಬೇಕು ಅಸೆ ಮೆನ್ಜಿನ್ ಕೈ ಸೇರಿಸ್ತಾ ಇದೀನಿ ಒಂದು ನಾಲ್ಕರಿಂದ 5 ಅಸೆ ಮೆನ್ಜಿನ್ ಕೈ ಚಿಕ್ಕ ಚಿಕ್ಕದಾಗಿ ಸೇರಿಸ್ತಾ ಇದೀನಿ ಅದ್ರ ಜೊತೆ ನನಗೆ ಶುಂಠಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದು ಹತ್ತು ಹೆಸಲಷ್ಟು ಬೆಳ್ಳುಳ್ಳಿ ಒಂದು ದೊಡ್ಡ ಈರುಳ್ಳಿ ಮೀಡಿಯಮ್ ಸೈಜ್ ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಸಿ ಹಸಿ ಹೋದಾಗ ಟೊಮೆಟೊ ಒಂದು ಕಟ್ ಮಾಡ್ಕೊಂಡು ಸೇರಿಸ್ತಾ ಇದ್ದೀನಿ ಮತ್ತು ಜೀರಿಗೆ ಹುಣ್ಸೆನ ಸಹ ಸೇರಿಸ್ಕೊಂಡಿದ್ದೀನಿ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಇವಾಗ ಕೊಬ್ಬರಿ ಒಂದು ಸೇರಿಸ್ತಾ ಇದ್ದೀನಿ ಎಲ್ಲನೂ ನೀಟಾಗಿ ಫ್ರೈ ಆಗೈತೆ ಕಾಣಿಸ್ತಾ ಒಂದು ಸ್ವಲ್ಪ ಹೊತ್ತು ಟೊಮೆಟೊ ಒಂದು ಸ್ವಲ್ಪ ಮೆತ್ತಗೆ ಆಗಬೇಕು ಅಂಥ ಗಂಟೆ ಫ್ರೈ ಮಾಡಿದ್ರೆ ಸಾಕು ಇದರ ಜೊತೆಗೇ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನೀನು ಫ್ರೈ ಆಗೈತೆ ಟೊಮೆಟೊ ಸ್ವಲ್ಪ ಮೆತ್ತಗ ಬಂದೈತೆ ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ಸೆಕೆಂಡ್ ಚೆನ್ನಾಗಿ ಒಂದು ಸ್ವಲ್ಪ ಅದು ಬಿಸಿಯಲ್ಲಿ ಫ್ರೈ ಮಾಡಿದ್ರೆ ಟೊಮೆಟೊ ಫುಲ್ ಮೆತ್ತಗೆ ಮೆತ್ತಗಾಕ್ಬಿಡ್ತೈತೆ ಇದೇನು ಎಲ್ಲ ಹುರ್ಕೊಂಡಿದ್ರಿ ಬಾಣಲೆಯಲ್ಲಿ ಅದನ್ನು ಮಿಕ್ಸಿ ಜಾರಕ್ಕೆ ಸೇರಿಸ್ಕೋಬೇಕು ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಏನು ಹುರಿದ್ರೂ ಅದನ್ನೆಲ್ಲ ಮಿಕ್ಸಿ ಸೇರಿಸ್ಕೊಳ್ತಾ ಇದ್ದೀನಿ ಬಿಸಿ ಐತೆ ಒಂದು ಸ್ವಲ್ಪ ತಣ್ಣಗಾಗಲಿ ತಣ್ಣಗಾದ್ಮೇಲೆ ನೀಟಾಗಿ ನುಣ್ಣಗೊಂದು ಸ್ವಲ್ಪ ಚೆನ್ನಾಗಿ ರುಬ್ಕೊಂಡು ಉಪ್ಪು ಸೇರಿಸ್ತಾ ಇದೀನಿ ಟೇಸ್ಟ್ ನೋಡ್ಕೊಂಡು ಬೇಕಾದ್ರೆ ಉಪ್ಪು ಸಾಲಿ ಇಲ್ಲಂದ್ರೆ ಸೇರಿಸ್ಕೊಬೇಕು ಎಕ್ಸ್ಟ್ರಾ ಉಪ್ಪು ಬೇಕಾದ್ರೆ ಒಗ್ಗರಣೆಗೆ ಒಂದು ಸೌಟ್ ಅಲ್ಲಿ ಎಣ್ಣೆ ಬಿಸಿ ಆದಾಗ ಸಾಸಿವೆ ಕರಿಬೇವು ಎಲ್ಲ ಸೇರಿಸ್ಕೊಳ್ತಾಯಿದೀನಿ ಸಾಸಿವೆ ಸಿಡಿದು ಕರಿಬೇವು ಸ್ವಲ್ಪ ಫ್ರೈ ಆಗಲಿ ನಿನ ಸಾಸವೇಲ್ಲ ಸಿದ್ದಿತಾ ಇತ್ತು ಕಾರ್ಬನ್ ಸ್ವಲ್ಪ ಫ್ರೈ ಆಗಿತ್ತೆ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ಸಣ್ಣ گروپ ಇಟ್ಕೊಂಡಿರೋಂತ ಇದೊಂದು ಚಿಕ್ಕಿನಾ ಬ್ಲಕ್ ಸೇರಿಸ್ಕೊಂಡು ಒಗ್ಗರಣೆ ಮಿಕ್ಸ್ ಮಾಡ್ಕೊಬೇಕು చేరుస్తా ఐదిని చట్నీ రెడీ అయిತು అన్న ಜೊತೆ పూరీ ಜೊತೆ చపాతీ ಜೊತೆ దోసె ಜೊತೆ ఇడ్లీ ಜೊತೆ ಎಲ್ಲದರ ಜೊతెను టేస్ట్ సూపర్ ಆಗಿರುತ್ತితే ముద్ద ಜೊತೆ ಸಹ తినಬಹುದು ఇవక్ దోಸೆ ಮಾಡక్కే ఇంజిట్ కొల్తిని ಒಂದು ಸ್ವಲ್ಪ ಬಿಸಿಯಾಗಲಿ ಜಾಸ್ತಿ ಬಿಸಿಯ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೌಂಡ್ ಥರ ಹಾಕ್ಕೊಳ್ತಾ ಇದ್ದೀನಿ ದೋಸೆ ಒಂದು ಸ್ವಲ್ಪ ಲೈಟಾಗಿ ಬಿಂದಿರೋದು ಗೊತ್ತಾದ ಮೇಲೆ ಇನ್ನೇ ಹಾಕ್ಕೊಳ್ತಾ ಇದ್ದೀನಿ ಚೆನ್ನಾಗಿ ರೋಸ್ಟ್ ಆಗಬೇಕು సాంబార్ సాారు చట్నీ చట్నీ రెసిపీ తోసేని సాంబార్ మొదలై మాడితే ಸಾಂಬಾರು ಜೊತೆ ನಾಷ್ಟ ರೆಡಿಯಾಗಿದೆ ಇನ್ನು ಮನೆ ಕ್ಲೀನ್ ಮಾಡೋದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಫಸ್ಟು ಧೂಳು ಇದ್ದೀನಿ ಎಲ್ಲ ಮೂಲೆ ಮೂಲೆಯಲ್ಲೂ ಇರೋ ಜಾಡಿ ಏನು ಕಟ್ಟಿರ್ತಾ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳೋಣ ಅಂತ ಕಿಟಕಿ ಪಕ್ಕಳು ಎಲ್ಲ ಕಡೆಯೂ ಕ್ಲೀನ್ ಮಾಡ್ಕೋಬೇಕು ఎల్ మనలో క్లీన్ మేర హబ్బగ్లంద్రె క్లీనింగ్ స్టార్ట్ ఆగితే నేను క్లీనింగ్ స్టార్ట్ ఆకైతే బెడ్షీట్స్ ఎలా మొదల ఒగ్దిని ఇలా సంధి గంధి ఎలా సేరి నీట కస గుడ్స్కుత సోఫా ఎలా ఎత్తి సోఫా మేలిన బట్ట ఎత్తి నీటీ కస గుడ్స్తాయి దీని ನಿಮ್ಗೆ ಗೊತ್ತಾ ಯಾವಾಗಲೂ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ದಕ್ಷಿಣದಿಂದ ಉತ್ತರದ ಕಡೆ ಗುಡಿಸ್ಬೇಕಂತೆ ಮತ್ತು ಪಶ್ಚಿಮ ಕಡೆಯಿಂದ ಪೂರ್ವದ ಕಡೆ ಗುಡಿಸ್ಕೊಂಡು ಬಾಗಿಲು ಕಡೆ ತಗೊಂಡೋಗ್ಬೇಕು ಅಂತ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ಮಧ್ಯಾಹ್ನಕ್ಕೆ ರೈಸು ಮತ್ತು ಸೊಪ್ಪು ಸಾಂಬಾರು ಮಾಡಿದ್ದೆ ಅವರೆಕಾಳು ಕಾಳು ಹಾಕಿ సొప్పించారు ఇవి ఇష్ట ఆగి సంక్రాంతి క్లీనింగ్ మరి నాశ మధ్యాహ్న ఊట